Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಕ್ರಿಸ್ತಶಕ ಸಾವಿರದವರೆಗೆ ಸೂರ್ಯನನ್ನೇ ಅವಲಂಬಿಸಿ ಸಮಯ ಕಂಡುಕೊಳ್ಳುತ್ತಿದ್ದ ದೇಶ ಯಾವುದು? Option A China, option B Egypt, option C Bharat, option D England. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಈಜಿಪ್ಟ್. ನಿಮ್ಮ ಎರಡನೆಯ ಪ್ರಶ್ನೆ, ಸಕ್ಕರೆಗೆ ಬದಲಾಗಿ ಬಳಸುವ ವಸ್ತು ಯಾವುದು? ಆಪ್ಷನ್ ಎ ಕಲ್ಲು ಸಕ್ಕರೆ, option B saccharin, option C ಜೇನುತುಪ್ಪ, ಆಪ್ಷನ್ ಡಿ ವೆನಿಲ್ಲಾ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಯಾಕರಿನ್. ನಿಮ್ಮ ಮೂರನೆಯ ಪ್ರಶ್ನೆ, ವಿಶ್ವ ಆರೋಗ್ಯ ದಿನ ಯಾವುದು? ಆಪ್ಷನ್ ಎ ಏಪ್ರಿಲ್ ಐದು, ಆಪ್ಷನ್ ಬಿ ಏಪ್ರಿಲ್ ಏಳು, ಆಪ್ಷನ್ ಸಿ ಡಿಸೆಂಬರ್ ಒಂದು, ಆಪ್ಷನ್ ಡಿ ಮಾರ್ಚ್ ಐದು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಏಪ್ರಿಲ್ ಏಳು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಅತಿ ಹೆಚ್ಚು ಸೀಸವನ್ನು ಹೊಂದಿರುವ ಇಂಧನ ಯಾವುದು? Option A petrol, option B diesel, option C kerosene, option D ಕಲ್ಲಿದ್ದಲು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಪೆಟ್ರೋಲ್. ನಿಮ್ಮ ಐದನೆಯ ಪ್ರಶ್ನೆ, ಅತ್ಯಂತ ಗಟ್ಟಿಯಾಗಿ ಶಬ್ದ ಮಾಡಬಲ್ಲ ಪ್ರಾಣಿ ಯಾವುದು? ಆಪ್ಷನ್ ಎ ನೀಲಿ ತಿಮಿಂಗಿಲ, ಆಪ್ಷನ್ ಬಿ ಹುಲಿ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಚಿರತೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ನೀಲಿ ತಿಮಿಂಗಿಲ. ನಿಮ್ಮ ಆರನೇ ಪ್ರಶ್ನೆ, ಭಾರತದ ಪ್ರಥಮ ಉಪಗ್ರಹ ಯಾವುದು? Option A Apsara, option B Aryabhata, option C Microsat, option D I N S. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಯಭಟ. ನಿಮ್ಮ ಏಳನೆಯ ಪ್ರಶ್ನೆ, ಬಂಡೆಯ ವಯಸ್ಸನ್ನು ಸೂಚಿಸುವಂಥದ್ದು ಯಾವುದು? ಆಪ್ಷನ್ ಎ ಪಳೆಯುಳಿಕೆಗಳು, ಆಪ್ಷನ್ ಬಿ ಬಿರುಕುಗಳು, ಆಪ್ಷನ್ ಸಿ ಹರಳುಗಳು, ಆಪ್ಷನ್ ಡಿ ಕಂದಕಗಳು.
ಸರಿಯಾದ ಉತ್ತರ ಆಪ್ಷನ್ ಎ ಪಳೆಯುಳಿಕೆಗಳು. ನಿಮ್ಮ ಎಂಟನೆಯ ಪ್ರಶ್ನೆ, ವಿಶ್ವದಲ್ಲೇ ಅತಿ ದೊಡ್ಡ ಕೈಗಾರಿಕೆ ಯಾವುದು? ಆಪ್ಷನ್ ಎ ತೈಲ, ಆಪ್ಷನ್ ಬಿ ಶಸ್ತ್ರಾಸ್ತ್ರ, ಆಪ್ಷನ್ ಸಿ ರಾಸಾಯನಿಕಗಳು, ಆಪ್ಷನ್ ಡಿ ಬಾಹ್ಯಾಕಾಶ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ತೈಲ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಸೊನ್ನೆಗೆ ಮೊದಲು ಯಾವ ಹೆಸರಿತ್ತು? ಆಪ್ಷನ್ ಎ ದಶ, ಆಪ್ಷನ್ ಬಿ ಶೂನ್ಯ, ಆಪ್ಷನ್ ಸಿ ಸೈಫರ್, ಆಪ್ಷನ್ ಡಿ ಸಿಫ್ತ್. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶೂನ್ಯ. ನಿಮ್ಮ ಹತ್ತನೆಯ ಪ್ರಶ್ನೆ, ಸಮೃದ್ಧವಾಗಿ ಸಿಗುವ ಪಾಲಿಮರ್ ಯಾವುದು? ಆಪ್ಷನ್ ಎ ಮರ, option B plastic, option C ಮಣ್ಣು, ಆಪ್ಷನ್ ಡಿ ಹಣ್ಣಿನ ಸಿಪ್ಪೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮರ.
ಹೆಚ್ಚು ಬಳಸಿದರೆ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಉಬ್ಬಸ, ಆಪ್ಷನ್ ಬಿ ಅಜೀರ್ಣ ಸಮಸ್ಯೆ, ಆಪ್ಷನ್ ಸಿ ಅಲರ್ಜಿ ಸಮಸ್ಯೆ, ಆಪ್ಷನ್ ಡಿ ಸ್ನಾಯುಗಳ ಎಳೆತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಅಲರ್ಜಿ ಸಮಸ್ಯೆ ಬರುತ್ತದೆ. ನಿಮ್ಮ ಅಮೆರಿಕಾದಲ್ಲಿ ಒಂದು ಕೆಜಿ ಅಕ್ಕಿಯ ಬೆಲೆ ಎಷ್ಟು? ಆಪ್ಷನ್ ಎ ಐವತ್ತು ರೂಪಾಯಿಗಳು, ಆಪ್ಷನ್ ಬಿ ನಾಲ್ಕುನೂರು ರೂಪಾಯಿಗಳು, ಆಪ್ಷನ್ ಸಿ ಏಳ್ನೂರು ರೂಪಾಯಿಗಳು, ಆಪ್ಷನ್ ಡಿ ಮುನ್ನೂರು ರೂಪಾಯಿಗಳು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕುನೂರು ರೂಪಾಯಿಗಳು. ಅಮೆರಿಕಾದಲ್ಲಿ ಒಂದು ಗ್ರಾಂ ಚಿನ್ನದ ಬೆಲೆ ಎಷ್ಟು? ಆಪ್ಷನ್ ಎ ಐದು ಸಾವಿರದ ಐನೂರು ರೂಪಾಯಿಗಳು, ಆಪ್ಷನ್ ಬಿ ನಾಲ್ಕು ಸಾವಿರದ ಒಂಬೈನೂರ ನಲವತ್ತಾರು ರೂಪಾಯಿಗಳು, ಆಪ್ಷನ್ ಸಿ ಐದು ಸಾವಿರದ ಇನ್ನೂರು ರೂಪಾಯಿಗಳು, ಆಪ್ಷನ್ ಡಿ ನಾಲ್ಕು ಸಾವಿರದ ಐನೂರು ರೂಪಾಯಿಗಳು.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನಾಲ್ಕು ಸಾವಿರದ ಒಂಬೈನೂರ ನಲವತ್ತಾರು ರೂಪಾಯಿಗಳು. ಅಮೆರಿಕದಲ್ಲಿ ಹೆಚ್ಚು ಬಳಕೆ ಮಾಡುವ ಫೋನ್ ಯಾವುದು? Option A Carbon, option B Samsung, option C Oppo, option D Vivo. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸ್ಯಾಮ್ಸಂಗ್ ಅನ್ನು ಅಮೆರಿಕದಲ್ಲಿ ಹೆಚ್ಚು ಬಳಕೆ ಮಾಡುತ್ತಾರೆ. ಮಹಿಳೆಯರು ಪೂಜೆಯನ್ನು ಮಾಡುವಾಗ ಯಾವ ಬಟ್ಟೆಯನ್ನು ಧರಿಸಿದರೆ ಒಳ್ಳೆಯದು? ಆಪ್ಷನ್ ಎ ನೈಟಿಯನ್ನು, ಆಪ್ಷನ್ ಬಿ ಚೂಡಿದಾರನ್ನು, ಆಪ್ಷನ್ ಸಿ ಸೀರೆಯನ್ನು, ಆಪ್ಷನ್ ಡಿ ಜೀನ್ಸ್ ಪ್ಯಾಂಟನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಸೀರೆಯನ್ನು ಧರಿಸಿ ಪೂಜೆಯನ್ನು ಮಾಡಿದರೆ ತುಂಬ ಒಳ್ಳೆಯದು. ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ, ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ.